ಓಕೆ, ಇನ್ನು ರಾಜ್ಯದ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಬಿಜೆಪಿಯ 18 ಜನ ಶಾಸಕರು ಸಸ್ಪೆಂಡ್ ಆಗಿದ್ರಲ್ಲ, ಅದನ್ನ ವಾಪಸ್ ಪಡಿತಾರಾ? ಇವತ್ತೇ ಅದು ವಾಪಸ್ ಆಗುತ್ತಾ ಅನ್ನುವ ಪ್ರಶ್ನೆ ಇದೆ. ಬಿಜೆಪಿ ನಾಯಕರ ಪಟ್ಟಿಗೆ ಓಕೆ ಅಂತಾರ ಸ್ಪೀಕರ್ ಖಾದರ್? ಅಮಾನತಾದ ಬಿಜೆಪಿ ಶಾಸಕರ ನಿರ್ಧಾರ ಅಥವಾ ಭವಿಷ್ಯ ಇವತ್ತು, ಸಾರಿ ನಿರ್ಧಾರ ಅಲ್ಲ, ಅವರ ಭವಿಷ್ಯ ಇವತ್ತು ನಿರ್ಧಾರವಾಗುವ ಸಾಧ್ಯತೆ ಇದೆ. ಸಿಎಂ ಜೊತೆ ಚರ್ಚೆ ಮಾಡಿ ಇವತ್ತು ಆ ಸಸ್ಪೆಂಡ್ ಅನ್ನ ವಾಪಸ್ ಪಡೆದುಕೊಳ್ಬೇಕಾ ಆದೇಶವನ್ನ ಅಥವಾ ಏನು ಅನ್ನುವಂಥದ್ದು ನಿರ್ಧಾರ ಮಾಡ್ತಾರೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆ ಇದೆ ಇವತ್ತು. UT Khader ಕಚೇರಿಯಲ್ಲಿ ಸಭೆ ನಡೆಯುತ್ತೆ. ಸೊ ಅಮಾನತಾಗಿರುವ ಬಿಜೆಪಿ ಶಾಸಕರ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಈಗ ಸ್ಪೀಕರ್ಗೂ ಕೂಡ ಮನವಿಯನ್ನ ಸಲ್ಲಿಸಿದ್ರು ಬಿಜೆಪಿ ಅವರು ಆಲ್ರೆಡಿ. ಆಯ್ತು, ಏನೋ ತಪ್ಪಾಗಿದೆ, ದಯವಿಟ್ಟು ವಾಪಸ್ ತಗೊಳ್ಳಿ ಈ ಆದೇಶವನ್ನ ಅಂತ. ಬಟ್ ಕಿವಿಗೆ ಹಾಕೊಂಡಿರ್ಲಿಲ್ಲ ಸ್ಪೀಕರ್ ಅವರು. ಅದಾದ್ಮೇಲೆ ರಾಜ್ಯಪಾಲರಿಗೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟು ಬಂದಿದ್ರು ಇದೇ ಬಿಜೆಪಿ ಲೀಡರ್ಸ್ಗಳು. ಈಗ ಕಾನೂನು ಹೋರಾಟಕ್ಕೂ ಕೂಡ ಸಜ್ಜು ಆಗ್ತಾ ಇದ್ರು. ಅದ್ರ ಬೆನ್ನಲ್ಲೇ ಈ ಒಂದು ಮೀಟಿಂಗ್, ಇವತ್ತಿನ ಮೀಟಿಂಗ್ ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಯಾವ ರೀತಿಯ ನಿರ್ಧಾರವನ್ನ ತಗೊಳ್ತಾರೆ ಸ್ಪೀಕರ್ ಅವರು, ಖಾದರ್ ಅವರು ಯಾವ ನಿರ್ಧಾರವನ್ನ ತಗೊಳ್ತಾರೆ? ಆದೇಶವನ್ನ ವಾಪಸ್ ತಗೊಂಡು ಅಂದ್ರೆ ಅಮಾನತಾಗಿರೋ ಆದೇಶವನ್ನ ವಾಪಸ್ ತಗೊಳ್ತಾರಾ ಅನ್ನುವಂಥದ್ದು ಕುತೂಹಲ ಇದೆ. ನೋಡೋಣ. ಅಮಾನತಾಗಿರುವ ಬಿಜೆಪಿ ಶಾಸಕರುಗಳು ಸುಮಾರು 18 ಜನ. ಹೆಸರು ನೋಡ್ತಾ ಹೋಗೋದಾದ್ರೆ ದೊಡ್ಡನಗೌಡ ಪಾಟೀಲ್, CK Ramamurthy, Ashwath Narayan ಸೇರಿದಂತೆ sir Vishwanath, Byrathi Basavaraj, MR Patil, Channabasappa, B Suresh Gowda, Umanath Kotian ಆಗಿರ್ಬೋದು, Sharanu Salgar, Shailendra Belwale, Yashpal Suvarna, BP Harish, doctor Bharath Shetty, Munirathna, Basavaraj Mattimod, Dheeraj Muniraju, doctor Chandru Lamani, ಹೀಗೆ 18 ಜನ ಶಾಸಕರು ಅಮಾನತಾಗಿದ್ರು. ಆ ಆದೇಶವನ್ನ ಇವತ್ತು ವಾಪಸ್ ಪಡಿತಾರ? ಇವ್ರು ಹೋಗಿ 2-3 ಸಲ ಮನವಿ ಕೊಟ್ಟರು, ಅವರದನ್ನ ಸೊಪ್ಪು ಹಾಕಿರ್ಲಿಲ್ಲ ಸ್ಪೀಕರ್ ಖಾದರ್ ಅವರು. ಅದಾದ್ಮೇಲೆ ರಾಜ್ಯಪಾಲರ ಹತ್ರ ಹೋದ್ರು, ಅಲ್ಲೂ ಅವರಿಗೆ ಸರಿಯಾದಂತಹ ರೆಸ್ಪಾನ್ಸ್, ಅಂದ್ರೆ ಅಲ್ಲಿಗೆ ಹೋದ್ರು ಕೂಡ ಅವರಿಗೆ ಪರಿಹಾರ ಸಿಗ್ಲಿಲ್ಲ. ಈಗ ಅಲ್ಟಿಮೇಟ್ ಆಗಿ ಅವ್ರ ಕೈಲಿ ಉಳ್ಕೊಂಡಿದ್ದು ಒಂದೇ, ಅದು ಕಾನೂನು ಹೋರಾಟಕ್ಕೆ ಸಜ್ಜಾಗೋದು. ಅದಕ್ಕೂ ಮುಂಚೆಯೇ ಈ ಒಂದು ಮೀಟಿಂಗ್ ಮಾಡ್ತಾ ಇರೋದ್ರಿಂದ ವಾಪಸ್ ತಗೊಳ್ತಾರಾ ಸಸ್ಪೆಂಡ್ ಆದೇಶವನ್ನ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ.